ನಟ Upendra Priyanka Upendra mobile hack ಪ್ರಕರಣ. ಬಿಹಾರ ಮೂಲದ ವಿಕಾಸ್ ಕುಮಾರ್ ಎಂಬಾತನನ್ನ ಅರೆಸ್ಟ್ ಮಾಡಲಾಗಿದೆ. ಸದಾಶಿವನಗರ ಪೊಲೀಸರಿಂದ ಹ್ಯಾಕರ್ನ ಬಂಧನವಾಗಿದೆ. ಇನ್ನು ಸೈಬರ್ ಅಪರಾಧದಲ್ಲೇ ಬಿಹಾರದ 150 ಮಂದಿ ನಿರತರಾಗಿದ್ದಾರೆ. ಬಿಹಾರದ ದಶರಥಾಪುರದ ನಿವಾಸಿಗಳು ಅನ್ನೋದು ಗೊತ್ತಾಗಿದೆ. ಸದ್ಯ ಆರೋಪಿ ವಿಕಾಸ್ ಕುಮಾರ್ನನ್ನ ಬಂಧಿಸಿ ಪೊಲೀಸರು ಕರೆತಂದಿದ್ದಾರೆ. ಸದಾಶಿವನಗರ ಠಾಣೆ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಸೆಪ್ಟೆಂಬರ್ 15ನೇ ತಾರೀಕು ಉಪೇಂದ್ರ ದಂಪತಿಯ ಮೊಬೈಲ್ ಹ್ಯಾಕ್ ಮಾಡಿದ್ರು. ಆನ್ಲೈನ್ನಲ್ಲಿ ಕೆಲ ವಸ್ತುಗಳನ್ನ ಬುಕ್ ಮಾಡಿದ್ದ ಪ್ರಿಯಾಂಕಾ ಉಪೇಂದ್ರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಒಂದು ಲಿಂಕ್ ಬರುತ್ತೆ ಮೊಬೈಲ್ಗೆ. ಆ ಲಿಂಕನ್ನ ಓಪನ್ ಮಾಡಿದ್ರು. OTP ಹೇಳುವಂತೆ ಸೈಬರ್ ವಂಚಕರು ಕೇಳಿದ್ರು. OTPಯನ್ನ ಕೂಡ ಪ್ರಿಯಾಂಕಾ ಉಪೇಂದ್ರ ಹೇಳಿದ್ರು. ಅದರಂತೆಯೇ ಅವರ ಮೊಬೈಲನ್ನು ಹ್ಯಾಕ್ ಮಾಡಿ 55,000 ಹಣವನ್ನ ಕಳಿಸುವಂತೆ ಮೆಸೇಜ್ ಮಾಡಿದ್ರು. ಪ್ರಿಯಾಂಕಾ ಕಾಂಟ್ಯಾಕ್ಟ್ನಲ್ಲಿದ್ದವರಿಗೂ ಕೂಡ ಆರೋಪಿಗಳು ಮೆಸೇಜ್ ಅನ್ನ ಮಾಡಿ ಅವರಿಂದ ದುಡ್ಡನ್ನ ಪೀಕಿದ್ರು. ಒಟ್ಟು ಹತ್ತತ್ರ 1.5 ಲಕ್ಷ ರೂಪಾಯಿ ಹಣವನ್ನ ಈ ಸೈಬರ್ ವಂಚಕರು ಪಡ್ಕೊಂಡಿದ್ರು. ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿ ಇದೀಗ ಆರೋಪಿ ವಿಕಾಸ್ ಕುಮಾರ್ ಎಂಬಾತನನ್ನ ಬಂಧಿಸಿದ್ದಾರೆ. ಈತ ಬಿಹಾರ ಮೂಲದವನು ಅನ್ನೋದು ಗೊತ್ತಾಗಿದೆ. ಸುಮಾರು 150 ಜನ ಇದೇ ರೀತಿಯ ಕೆಲಸದಲ್ಲಿ ತೊಡಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕಾ ಉಪೇಂದ್ರ ಮತ್ತು ಉಪೇಂದ್ರ ಅವರು ದೂರನ್ನ ದಾಖಲಿಸಿದ್ರು. ದೂರಿನ ಆಧಾರದ ಮೇರೆಗೆ ತನಿಖೆಯನ್ನ ಮಾಡಿ ಇದೀಗ ವಿಕಾಸ್ ಕುಮಾರ್ನನ್ನ ಬಂಧಿಸಿದ್ದಾರೆ. ಇನ್ನುಳಿದಂತೆ ಯಾರ್ಯಾರಿಗೆ ಈ ರೀತಿಯಾಗಿ ವಂಚನೆಯನ್ನ ಮಾಡಿದ್ದಾರೆ, ಎಷ್ಟು ಹಣವನ್ನ ಪೀಕಿದ್ದಾರೆ ಈ ಸೈಬರ್ ವಂಚಕರು ಅನ್ನೋದನ್ನ ಪೊಲೀಸರು ಬಯಲಿಗೆಳೆಯಲಿದ್ದಾರೆ.